ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ವಂದೇ ಮಾತರಂ.
ಅಮಾಯಕ ಪ್ರವಾಸಿಗರನ್ನ ಕೊಂದ ಉಗ್ರರಿಗೆ ದೇಶದ ಸೈನಿಕರು ತಕ್ಕ ಉತ್ತರವನ್ನ ನೀಡುವ ಮೂಲಕ ಇಡೀ ವಿಶ್ವಕ್ಕೆ ಭಾರತದ ಶಕ್ತಿಯನ್ನ ಅನಾವರಣಗೊಳಿಸಿದ್ದಾರೆ ಎಂದು bjp ತಾಲೂಕು ಘಟಕದ ಅಧ್ಯಕ್ಷ ವಿ ರಾಜೇಂದ್ರ ತಿಳಿಸಿದರು. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನ ಯಶಸ್ವಿಯಾಗಿ ಭೇದಿಸಿದ ದೇಶದ ಸೈನಿಕರ ಆತ್ಮಸ್ಥೈರ್ಯ ಹೆಚ್ಚಿಸುವ ನಿಟ್ಟಿನಲ್ಲಿ ಪಿರಿಯಾಪಟ್ಟಣದಲ್ಲಿ ಆಯೋಜಿಸಲಾಗಿದ್ದ ತಿರಂಗ ಯಾತ್ರೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಅಮಾಯಕ ಪ್ರವಾಸಿಗ ಮೇಲೆ ದುರ್ವರ್ತನೆ ತೋರಿ ಅಮಾನುಷವಾಗಿ ಕೊಂದು ವಿಕೃತ ಮೆರೆದ ಪಾಕಿಸ್ತಾನದ ಉಗ್ರರಿಗೆ ಆಪರೇಷನ್ ಸಿಂಧೂರದ ಮೂಲಕ ಅವರ ಹುಟ್ಟು ಅಡಗಿಸಿ ರಾಷ್ಟ್ರದ ರಕ್ಷಣೆಗೆ ನಿಂತವರು ನಮ್ಮ ಸೈನಿಕರು. ಅವರಿಗೆ ಗೌರವ ಸಲ್ಲಿಸೋದು ಪ್ರತಿಯೊಬ್ಬ ಭಾರತೀಯರ ಕರ್ತವ್ಯ. ಈ ಹಿನ್ನೆಲೆಯಲ್ಲಿ ಪಿರಿಯಾಪಟ್ಟಣದಲ್ಲಿ ನಡೆಯುತ್ತಿರುವ ತಿರಂಗ ಯಾತ್ರೆಗೆ ಮಠಾಧೀಶರು, ತಾಲೂಕಿನ ವಿವಿಧ ಸಂಘಟನೆಗಳು, ವಿದ್ಯಾರ್ಥಿಗಳು ಹಾಗೂ ರಾಜಕೀಯ ಮುಖಂಡರುಗಳು ಪಕ್ಷ ಭೇದ ಮರೆತು ಸಹಕಾರ ನೀಡಿದ್ದಾರೆ. ಇದನ್ನ ಪಾಕಿಸ್ತಾನ ಅರ್ಥ ಮಾಡಿಕೊಳ್ಳದಿದ್ದರೆ ಭಾರತ ಯಾವುದಕ್ಕೂ ಕಡಿಮೆ ಇಲ್ಲ ಎಂಬುದನ್ನು ಮತ್ತೊಮ್ಮೆ ತೋರಿಸಬೇಕಾಗುತ್ತದೆ. ಪ್ರಧಾನಿ modi ಅವರ ದೇಶದ ಅಭಿವೃದ್ಧಿಯ ಸಂಕಲ್ಪಕ್ಕೆ ಪೂರಕವಾಗಿ ಸೈನಿಕರು ಕೆಲಸ ಮಾಡಿದ್ದಾರೆ ಎಂದರು. ಇನ್ನು ನಡೆದ ತಿರಂಗ ಯಾತ್ರೆಯಲ್ಲಿ ಅಪಾರ ಸಂಖ್ಯೆಯಲ್ಲಿ ಸಾರ್ವಜನಿಕರು ಪಾಲ್ಗೊಂಡು ಬೃಹತ್ ರಾಷ್ಟ್ರಧ್ವಜವನ್ನ ಹಿಡಿದು ವಿದ್ಯಾರ್ಥಿಗಳು ಜೊತೆಗೂಡಿ ಮೆರವಣಿಗೆಯಲ್ಲಿ ಸಾಗಿದರು. ಇದೇ ಸಂದರ್ಭದಲ್ಲಿ ಟಿಬೆಟಿಯನ್ನ ಧರ್ಮ ಗುರುಗಳಾದ ಕಮರಪ ರೆಪೊಂಜಿ ಮಾತನಾಡಿ, ದೇಶದ ಸೈನಿಕರಲ್ಲಿ ಆತ್ಮಸ್ಥೈರ್ಯ ಹೆಚ್ಚಿಸುವ ಉದ್ದೇಶದಿಂದ ತಿರಂಗ ಯಾತ್ರೆ ಮಾಡುತ್ತಿದ್ದೇವೆ. ಭಾರತದ ರಕ್ಷಣೆ, ಸೈನಿಕರ ಒಳಿತಿಗಾಗಿ ಪ್ರಾರ್ಥಿಸುತ್ತಿದ್ದೇವೆ. ಭಾರತದಲ್ಲಿ ಶಾಂತಿ ಸಾಮರಸ್ಯ ಕದಡುವ ದುಷ್ಟ ಶಕ್ತಿಗಳು ನಾಶವಾಗಬೇಕು ಎಂದರು. ಇನ್ನು ನಡೆದ ಕಾರ್ಯಕ್ರಮದಲ್ಲಿ ರಾವಂದೂರು ಮುರುಘಮಠದ ಮೋಕ್ಷಪತಿ ಸ್ವಾಮೀಜಿ, ಮಾಜಿ ಶಾಸಕರಾದ ಕೆ ಮಹದೇವ್, ಎಚ್ಸಿ ಬಸವರಾಜ್, ಮಾಜಿ ಸೈನಿಕರ ಸಂಘದ ಪದಾಧಿಕಾರಿಗಳು, ವಿವಿಧ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ವಿವಿಧ ಪಕ್ಷದ ಮುಖಂಡರು, ಸಂಘ ಸಂಸ್ಥೆ ಮುಖಂಡರು, ಸಾರ್ವಜನಿಕರು ಸೇರಿದಂತೆ ತಿರಂಗ ಯಾತ್ರೆಯ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು.
ಇವತ್ತು ಭಾರತ ದೇಶದಲ್ಲಿ ಟೆರರಿಸ್ಟ್ ಆಗಮನ ಆಗ್ಬಿಟ್ಟು ನಾವು ಎಲ್ಲರೂ ಕೂಡ ಸೇರಿಸ್ಕೊಂಡು ಇಲ್ಲಿ ಪಿರಿಯಾಪಟ್ಟಣ ತಾಲೂಕಿಂದ ಜವಾನ್ಗೆ ಸುರಕ್ಷೆ, ನಮ್ಮ ದೇಶಕ್ಕೆ ಮತ್ತೆ ಆರ್ಮಿ ಜವಾನು, ನಮ್ಮ ದೇಶ ಅಧಿಕಾರಿಗಳು, ಎಲ್ಲ ವಾಲಂಟಿಯರ್ಸ್ಗಳು, ದೇಶ ಪ್ರತಿ ಪ್ರತಿ ಜಿಲ್ಲೆದಲ್ಲಿ, ತಾಲೂಕದಲ್ಲಿ ಎಲ್ಲ ಸೇರಿಸ್ಕೊಂಡು ನಾವು ಜೈ ಜವಾನ್ಗೆ ನಮ್ಮ ದೇಶಕ್ಕೆ ಸುರಕ್ಷೆಗೋಸ್ಕರ ಎಲ್ಲ ಸೇರಿಸ್ಕೊಂಡು ಇವತ್ತು ಪ್ರದರ್ಶನ ಮಾಡ್ತೀವಿ, ಪ್ರಯತ್ನ ಮಾಡ್ತಿದ್ದೀವಿ. ದೇಶಕ್ಕೆ ಶಾಂತಿ ಸುರಕ್ಷೆ ಬೇಕು ಅಂತ ಮುಂದೆಗೆ. ಜೈ ಹಿಂದ್, ಜೈ ಭಾರತ್. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
Mendu news network, ಸತ್ಯದ ಕನ್ನಡಿ.